ಅಪ್ಪ ಬದುಕಿನುದ್ದಕ್ಕೂ ತನ್ನ ಮಗಳಿಗೆ ಏನು ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಹೊಂಟಾಗ ಸಾಕಷ್ಟು ಗಿಫ್ಟ್ ಕೊಟ್ಟಿರ್ತಾರೆ, ಬೇರೆ ಬೇರೆ ಥರ ಶುಭ ಹಾರೈಸಿರ್ತಾರೆ. ಬಟ್ ವಿಜಯ್ ಸರ್ ವೇದಿಕೆ ಮೇಲೆ ಒಂದು ಮಾತು ಹೇಳ್ತಾ ಎಮೋಷ್ನಲ್ ಆದರು. ಆ ಮಾತು ಹೇಳ್ತಾ ಮಗಳನ್ನು ಗಾಂಧಿನಗರಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಆ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ಸೋಣ. ಮೊದಲ ಬಾರಿಗೆ Duniya Vijay ಅವರ ಮಗಳು ರಿತನ್ಯ, ಮೋನಿಕಾ ಅಂತ ಕರೀತಾ ಇದ್ರು, ರಿತನ್ಯ ಈಗ ಗಾಂಧಿನಗರಕ್ಕೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಇಬ್ಬರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಂಥ ಸಮಯ. ಫಸ್ಟು ಸರ್, ನಿಮ್ಮನ್ನು ತುಂಬ ಸರಿ ಮಾತಾಡ್ಸಿದ್ವಿ, ಇವತ್ತು ರಿತನ್ಯ ಅವ್ರನ್ನ ಮಾತಾಡ್ತೀವಿ. ರಿತನ್ಯ, ಮೊದಲನೇದಾಗಿ ಗಾಂಧಿನಗರಕ್ಕೆ Entry ಕೊಡ್ತಾ ಇದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಹಾಗೆ ನಿಮ್ಮ ಸಿನಿಮಾ ಕನಸುಗಳು ಶುರುವಾಗಿದ್ದು ಹೇಗೆ, ಈಗ ಈಡೇರುವಂಥ ಹಂತಕ್ಕೆ ಬಂದಿದೆ, ಮೊದಲ ಮಾತು.
ಸಿನಿಮಾ ಕನಸುಗಳು ಹೇಗೆ ಶುರು ಆಯಿತು ಅಂದರೆ, ಚಿಕ್ಕದ್ರಿಂದ ಅಪ್ಪನ ಆ್ಯಕ್ಟಿಂಗು ಅಥವಾ ಅವ್ರ ಶೂಟಿಂಗ್ ಸೆಟ್ ನೋಡ್ಕೊಂಡು ಬೆಳೆದಿದ್ದು. ಅಲ್ಲೇ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿತ್ತು. ಬಟ್ ನಾನು ಓದಿದ್ದೆಲ್ಲ ಮುಗಿಸಿದ್ಮೇಲೆ ಒಂದು ಹತ್ತು ಹಂತಕ್ಕೆ ಬಂದಾಗ ನಾನು ಅಪ್ಪ ಹತ್ರ ಹೇಳ್ಕೊಂಡೆ, ಇಲ್ಲಪ್ಪ ನಾನು ಸಿನಿಮಾಗಳು ಮಾಡಬೇಕು ಅಂತ ಆಸೆ ಇದೆ, ನನಗೆ ನಟಿ ಆಗಬೇಕು ಅನ್ನೋ ಆಸೆ ಇದೆ ಅಂದಾಗ ಅವರು ಕೂತು ಯೋಚನೆ ಮಾಡಿ, ಸರಿಮ್ಮ ನಿನ್ನ ಆಸೆ ನೀನು ಮಾಡು ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿದ್ರು.
ಎಸ್ ವಿಜಯ್ ಸರ್, ಗಾಂಧಿನಗರ ಹೂವಿನ ಹಾಸಿಗೆ ಅಲ್ಲ, ಮುಳ್ಳಿನ ಹೊದಿಕೆ ಕೂಡ. ನೀವು ಅದೆಲ್ಲವನ್ನೂ ಕಂಡಿದ್ದೀರ. ಇಂತಹ ರಿಸ್ಕಲ್ಲಿ ಬೆಳೆದು ಬಂದು ಈ ಹಂತಕ್ಕೆ ಬಂದಾಗ ಮಗಳನ್ನ ಗಾಂಧಿನಗರಕ್ಕೆ ಇಂಟ್ರೊಡ್ಯೂಸ್ ಮಾಡಬೇಕು, ಅವ್ರು ಸಿನಿಮಾ ಮಾಡಬೇಕು ಅಂದಾಗ ನಿಮ್ಮ ತಲೆಯಲ್ಲಿ ಬಂದಂಥ ಯೋಚನೆ ಮತ್ತೆ ಪ್ರತಿ ಪರಿಚಯಿಸ್ತಾ ಇರ್ತಕ್ಕಂಥ ರೀತಿ ಬಗ್ಗೆ.
ಇಲ್ಲ, ಇಲ್ಲಿ ನಾನು ನನ್ನ ಮಗಳೇ ಅಂತ ಅಲ್ಲ, ಯಾರೇ ಆಗಲಿ ಯಾವುದೇ ಕ್ಷೇತ್ರ ಆಗಲಿ, ಶ್ರದ್ಧೆ ಶ್ರದ್ಧೆ ಇಲ್ಲ ಅಂದರೆ ಯಾರೂ ಉಳ್ಕೊಳ್ಳಲ್ಲ. ಅಂದರೆ ತುಂಬ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡಬೇಕಷ್ಟೇ ಯಾವುದೇ ಕ್ಷೇತ್ರ, ಅದು ಕೊನೆವರೆಗೂ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ನಾನು ಅದನ್ನೇ ಹೇಳೋದು, ಇಲ್ಲಿ ನನ್ನ ಮಗಳು ನಿನ್ನ ಮಗಳು ಅಂತ ಯಾವುದೂ ಇಲ್ಲಮ್ಮ, ನೀನು ಬಂದರೆ ನಿನ್ನ ಶ್ರದ್ಧೆ ನಿನ್ನ ಕಾಪಾಡತ್ತೆ. ನಂಗೆ ಗೊತ್ತಿಲ್ಲ, ಅದೊಂದೇ ನಾನು ಅವ್ರಿಗೆ ಹೇಳ್ ಪ್ರತಿ ಸರಿ ಹೇಳೋದು ಅದೊಂದೇ. ಎಷ್ಟು ಸತಿ ಹೇಳಿರ್ತೀನಮ್ಮ ಅದು, ಇನ್ನೇನು ಹೇಳಲ್ಲ ನಾನು. ನಾನು ಹೇಳೋದೊಂದೇ, ಡಿಸಿಪ್ಲಿನ್ ಕಲ್ತ್ಕೊಳ್ಳಿ, ಮಿಕ್ಕಿದೆಲ್ಲ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ಆ್ಯಕ್ಚುಲಿ ಅದೇ ದೇವರಿದ್ದಂಗೆ ನಮಗೆ ಶ್ರದ್ಧೆಯಿಂದ ಇರೋದು.
ಎಸ್, ಅಪ್ಪ ಸುಲಭಕ್ಕೆ ಗಾಂಧಿನಗರಕ್ಕೆ ಬಂದವರಲ್ಲ, ಬಂದರೂ ಕೂಡ ಸಾಕಷ್ಟು ಏಳು ಬೀಳು ಕಂಡಿರ್ತಾರೆ. ನೀವು ಮನೆಯಲ್ಲಿ ಹತ್ತಿರದಿಂದ ಕಂಡಂತಹ ಸಂದರ್ಭಗಳನ್ನ ನೋಡಿದಾಗ ಹೇಗೆ ಅನಿಸ್ತಾ ಇತ್ತು ಅವರ ಜರ್ನಿ ಬಗ್ಗೆ? ನಿಮ್ಗೆ ಅವ್ರ ಯಾವ ಪಾತ್ರ ತುಂಬಾ ಇಷ್ಟ ಆಗ್ತಾ ಇತ್ತು, ಹೇಗೆ ಪ್ರಿಪೇರ್ ಆಗೋ ರೀತಿ ಇಷ್ಟ ಆಗ್ತಾ ಇತ್ತು ಅನ್ನುವಂಥದ್ದು?
ಅವರು ಯಾವುದೇ ಪಾತ್ರ ಮಾಡಿದ್ರು ಅದಕ್ಕೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಅವರು ಅವರು ನಿಮಗೆ ಗೊತ್ತಿರೋ ಹಾಗೆ ನಟ, ನಿರ್ದೇಶಕ, ಬರಹಗಾರ, ನಿರ್ಮಾಪಕ ಪ್ರತಿಯೊಂದು ಕೂಡ. ಸೊ ಹಾಗೆ ನನಗೆ ಅಪ್ಪನ ನೋಡಿ ಒಂದು ಇನ್ಸ್ಪಿರೇಷನ್. ಮನೇಲೇ ನನಗೊಂದು ದೊಡ್ಡ ಸ್ಕೂಲು, ದೊಡ್ಡ ಏನು ಹೇಳ್ತಾರೆ ಒಂದು ಇನ್ಸ್ಟಿಟ್ಯೂಷನ್ ಥರ. ಆ ಪ್ರತಿಯೊಂದನ್ನು ನಾನು ಅವ್ರನ್ನ ನೋಡಿ ಕಲ್ತಿದ್ದೀನಿ. ಅವ್ರ ಶೂಟಿಂಗ್ ಸೆಟ್ಗಳಲ್ಲೇ ಸುಮಾರು ಅಲ್ಲೇ ಬೆಳೆದ್ಬಿಟ್ವಿ ಅಂತಲೇ ಹೇಳ್ಬೋದು. ಸುಮಾರು ನಾವು ಶೂಟಿಂಗ್ ಸೆಟ್ಟಲ್ಲೇ ಸಮಯ ಕಳೀತಿದ್ವಿ, ಯಾವಾಗಲೂ ಅವ್ರ ಜೊತೆಗೇ ಇರ್ತಿದ್ವಿ. ತುಂಬ ಗೊತ್ತಿದ್ದು ಗೊತ್ತಿಲ್ಲದೇನೋ ಅಬ್ಸರ್ವೇಷನ್ ಮಾಡಿ ತುಂಬ ಕಲ್ತಿದ್ದೀನಿ ನಾನು.
ವಿಜಯ್ ಸರ್, ಸಹಜವಾಗಿ ಅಂದ್ರೆ ನೀವು ಸಾಕಷ್ಟು ಪಾತ್ರಗಳನ್ನ ನೋಡಿದ್ದೀರಾ, ಸಿನಿಮಾಗಳನ್ನ ನೋಡಿರ್ತೀರ, ಮಗಳನ್ನ ಒಂದು ಪಾತ್ರದಲ್ಲಿ ಇಂಥದ್ದು ನೋಡಬೇಕು ಅಂತ ಅನ್ಸಿದ್ರೆ ಈಗ ಸಹಜವಾಗಿ ನೀವೇ ಆಯ್ಕೆ ಮಾಡಿರ್ತಕ್ಕಂಥ ಪಾತ್ರ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಂತ ಕಲ್ಪನೆ ಮಾಡ್ಕೊಳ್ತಿರ್ತೀರಿ? ನೀವೇನಾದ್ರು ಡಿರೆಕ್ಷನ್ ಮಾಡುವಂಥ ಪ್ಲಾನ್ಗಳು ಆಗುತ್ತಾ ಹೇಗೆ ಅಂತ?
ಗೊತ್ತಿಲ್ಲ, ಬಹುಶಃ ಆಗಬಹುದು. ಅದು ಅದೇನು ಹೇಳ್ತಾರೆ, ಬರವಣಿಗೆ ಆಗ್ತಾ ಆಗ್ತಾ ಆಗ್ಬೋದು. ಎಲ್ಲವೂ ಋಣ ಇದ್ದಂಗೆ ಅದು ಸ್ಕ್ರಿಪ್ಟ್ಗಳು. ಅದು ದೇವರ ಆಶೀರ್ವಾದ ಮಾಡಿದ್ರೆ ಅದು ಕೂಡ ಆಗಲಿ.
ರಿತನೇ ಸಹಜವಾಗಿ ಇಂಡಸ್ಟ್ರಿಗೆ ಬರ್ಬೇಕಂತಂದ್ರೆ ಒಂದು ರೋಲ್ ಮಾಡಲ್ ಇರುತ್ತೆ. ಅಂದರೆ ಹೀರೋ ಆಗಿ ಅಪ್ಪನ್ ಕಂಡಿರ್ತೀರಿ, ಹೀರೋಯಿನ್ ಆಗಿ ಯಾರು ನಿಮ್ಮ ಮನಸ್ಸಲ್ಲಿ ತುಂಬ ಕಾಡುವಂಥವ್ರು, ಯಾವ ಪಾತ್ರಗಳನ್ನು ಮಾಡ್ಬೇಕನ್ನೋಂಥ ಕಲ್ಪನೆಗಳು ಇರುತ್ತೆ ನಿಮ್ಮಲ್ಲಿ ಅಂತ?
ತುಂಬ ಜನ ಸರ್, ನಾನು ಒಬ್ಬರ ಹೆಸರು ತಗೊಳಕ್ಕೆ ಸಾಧ್ಯನೇ ಇಲ್ಲ. ತುಂಬ ನಟರಿದ್ದಾರೆ, ತುಂಬ ಜನ ನನಗೆ ಇನ್ಸ್ಪಿರೇಷನು. ಈಗ ನಾವು ಸಿನಿಮಾಗಳು ನೋಡ್ಕೊಂಡು ಬೆಳೆದಿರ್ತೀವಿ, ಒಬ್ಬೊಬ್ಬರಲ್ಲಿ ಒಂದೊಂದು ಇಷ್ಟ ಆಗಿರುತ್ತೆ. ಸೊ ಹಾಗಾಗಿ ಒಂದು ಹೆಸರು ತಗೊಳ್ಳೋದು ನನಗೆ ಕಷ್ಟ.